ಏನಾಗೋದಿಲ್ಲ ರೀ ನಾ. ದೊಡ್ಡದಾದ್ರೂ ನಾನು ಅಪ್ಲೋಡ್ ಮಾಡ್ತೇನೆ ರೀ. ಯಾಕಂದ್ರೆ ಈಗ ನಮ್ಮ ಸಮಸ್ಯೆ ಬಂದಿರೋದು ಏನಂದ್ರೆ ನಮ್ಮೆಲ್ಲ ಕುರಿ ಸಾಕಾಣಿಕೆ ಅವ್ರಿಗೆ ಇಷ್ಟು ದೊಡ್ಡ ಸೆಡ್ ಕಟ್ಟಿದ್ನಪ್ಪ, ನಾನು ಸೆಡ್ ಕಟ್ಟಿದೆ, ಬಟ್ ಮಾರ್ಕೆಟಿಂಗ್ ಇಲ್ಲ, ಇದ್ರೊಳಗೆ ಲಾಸ್ ಐತೆ. ಎಲ್ಲ ಜನರು ತಪ್ಪು ತಿಳುವಳಿಕೆ ಕೊಡತ್ತಾರ. ಈಗ ಸಿದ್ದರಾಮನಂತರ ಒಬ್ಬರು ಆಗಿರ್ಬೋದು, ನಿಮ್ಮಂಥರ ಒಬ್ರು ಆಗಿರ್ಬೋದು, ತಿಳುವಳಿಕೆ ಇರೋರು ಮತ್ತು ಹತ್ತಾರು ವರ್ಷಗಟ್ಟಲೆ ಅನುಭವ ಇರೋರು ಮಾತಾಡಿದ್ರಪ್ಪ ಅಂತಂದ್ರೆ ಮುಂದೆ ಮಾಡೋರು ಯಾವ ರೀತಿ ಮಾಡಬೇಕು, ಹೆಂಗೆ ಮಾಡ್ಬೇಕು ಅನ್ನೋದು ತಿಳುವಳಿಕೆ ಒಂದು ಬರ್ತೈತೆ ರೀ, ಹೌದಲ್ಲ ರೀ? ಹಂಗಾಗಿರಣ ಈಗ ಮೇನ್ ಪಾಯಿಂಟ್ ಸರ್ ನಮ್ಮದು.
ಈಗ ನನಗೆ ಇದಾಗಿದ್ದು ನಿಮ್ಗೆ ಹೇಳ್ತೇನೆ ರೀ, ಚಾಲೂ ಮಾಡ್ರಿ ಸರ್.
ಹಾಂ ರೀ. ಹಾಂ ರೀ, ಹಾಂ ರೀ, ಚಲೋ ಐತಿ.
ಸರ್ ಏನಾಗೈತ್ರಿ ಈಗ ಸದ್ಯ ನೀವು ಬಜಾರ್ದಾಗ ಜೋಳ ಮರಿ ತೊಗೊಳಕ್ ಹೋದಿರ ಅಂದ್ರೆ ಏನು ರೇಟ್ ಆಗ್ತೈತ್ರಿ?
ನಮಗೆ 12,000 ಆಗತ್ತೆ ರೀ ಸಣ್ಣ ಮರಿ.
12,000 ಸರ್.
ಹಾಂ
12,000ದ ಮರಿ ಎಷ್ಟು ಕೆಜಿ ಇರ್ತೈತ್ರಿ ವೇಟ್?
ಸರ್, ಆಲ್ಮೋಸ್ಟು 20 kg ಇರ್ತೈತೆ ರೀ, 10-18 kg ಇರ್ತೈತೆ.
18, 20 kg ರೀ.
ಹಾಂ ಸರ್.
ಅದ ಮರಿ ರೀ ನೀವು ಶೌಕಿಲೆ ತೊಗೊಂಡು ಹೋಗ್ತೀರಾ, ಏನಂತ ನಿಮ್ದು ತಲೆಯಾಗಿರ್ತೈತ್ರಿ, ಇದು ಮೇಶಿನ ಮಾರಿನ ಅಂದ್ರೆ ಮುಂದೆ ಒಂದು 4 ದುಡ್ಡು ಹೆಚ್ಚು ಸಿಗ್ತಾವಂತ
ಹ್ಞೂ ರೀ. ನಂಗೆ ಜಗ್ಗ ರೊಕ್ಕ ಆಕೈತೆ.
ಚಲೋ ಚಲೋ ರೊಕ್ಕ.
ತೊಗೊಂಡು ಹೋಗ್ತಿದ್ರಿ.
ಹಾಂ.
ತೊಗೊಂಡು ಹೋಗಿ ಏನು ಮಾಡ್ತೀರಿ, 3 ತಿಂಗಳು 2 ತಿಂಗಳು 3 ತಿಂಗಳು ಮೇಯಿಸ್ತೀರಿ.
ಹ್ಞೂ ಹ್ಞೂ
ಮೇಯಿಸಿದ ನಂತರ ಬಜಾರ್ದಾಗ ತಂದ ನಂತರ ಅದು ರೇಟ್ಗೆ ಏನು ರೇಟ್ಗೆ ಮಾರ್ತೈತ್ರಿ?
2 ತಿಂಗಳು 3 ತಿಂಗಳು ಮಟನ್ ಲೆಕ್ಕದಾಗ ನಾನು ಕೊಡ್ತೀನಿ ಅಂದ್ರೆ ಅದು 12,000ಕ್ಕೆ ಹೋಗುತ್ತೆ ರೀ.
12,000ಗೆ ಅವ್ರು ತಗೊಳವ್ರ, ನಿಮ್ಮ ಕಡೆ ಕೊಯ್ಯಾಕ ತಗೊಳವ್ರ ಅವರು 12,000ಗೆನ ಕೇಳ್ತಾರ್ರಿ.
ಹಾಂ, 4 ತಿಂಗಳು ಮೇಯ್ಸಿ
ಹಾಂ, 4 ತಿಂಗಳದ ನಿಮ್ದು ಖರ್ಚು ರೀ.
ಎಲ್ಲ ಸೇರಿ ಅದೊಂದು 4,000 ಸರ್, ಆಲ್ಮೋಸ್ಟ್ ಒಂದು 18,000ಕ್ಕೆ ಹೋಗ್ಬೇಕು ಸರ್ ಅದು.
ಆ್ಯಕ್ಚುಲಿ ಹೆಂಗೈತ್ರಿ, 1,000 ರೂಪಾಯಿ ರೀ ಒಂದು ಮರಿ ತಿಂತೈತ್ರಿ ತಿಂಗಳ, ಇದು ಕನ್ಫರ್ಮ್ ರೀ.
ಹೌದು ಸರ್, ಹೌದು ಹೌದು ಹೌದು.
ಹಾಂ ಹಾಂ,
800ರಿಂದ 1000
ಹಾಂ.
ಈಗ 12,000ದ ಮರಿ ರೀ 2,000 ಖರ್ಚು ಅಂದ್ರೆ 14,000 ಆತ್ರಿ. ನೀವು ಮಾರ್ಬೇಕಂದ್ರ 14 ಇದು ನಮ್ದು ಹಾಕಿದ ಬಂಡವಾಳ ಪ್ಲಸ್ ಅದಕ್ಕೆ ಬರೋದು ನಮ್ದು ಇನ್ಕಮ್ ಅಂದ್ರೆ 16,000 ರೂಪಾಯಿ ರೀ ಬರ್ಬೇಕ್ರಿ.
ಅಪೇಕ್ಷೆ ಪಡೋದು.
ಅಪೇಕ್ಷೆ ಪಟ್ಟಿದ ಅದು ಸಿಗಂಗಿಲ್ಲ, ಅದು ಸಿಗಂಗಿಲ್ಲ ಅಣ್ಣ ಲಾಸ್ ಆಗಾಕ್ತಾರ್ರಿ ಜನ.
ಹ್ಞೂ ಹ್ಞೂ. ಹೌದು ರೀ. ಹ್ಞೂ
ಅದು ಸಿಗ್ಬೇಕಂದ್ರೆ ಏನು ಮಾಡ್ಬೇಕ್ರಿ ಸರ, ನೀವು ಮರಿ ಪರ್ಚೇಸ್ ಮಾಡೋದ್ನಾಗ ಕರೆಕ್ಟ್ ಅಂದ್ರೆ ರೀಸನೇಬಲ್ ಪ್ರೈಸ್ಗೆ ಪರ್ಚೇಸ್ ಮಾಡ್ಬೇಕ್ರಿ ಫಸ್ಟ್.
ಹ್ಞೂ.
ಸೆಕೆಂಡ್ ರೀ, ಅದು ಮಾರೋ ಟೈಮ್ಗೆ ರೀ ಇವ್ರಿಗೆ ಅಂತ ಯಾಕೆ ಕೊಡ್ತೀರಾ, ಅದು ಯಾರೂ ಇರಲಿ, ನಾವು ಅವ್ರದ್ದು ಹೆಸರು ತಗೊಳಂಗಿಲ್ಲ.
ಹಾಂ ಹಾಂ. ಹ್ಞೂ
ಆ ಥರದ ನೀವು ಸ್ವಂತ ಮಟನ್ ಅಂಗಡಿ ಇಟ್ಟ ಇಲ್ಲ ಅಂತಂದ್ರೆ ಪಾಲ ಹಾಕಿ ಅದಕ್ಕೆ ಮಾರ್ಬೇಕಂತ ನೀವು ವ್ಯವಸ್ಥೆ ಮಾಡ್ಕೋಬೇಕ್ರಿ ಸರ್.
ಹ್ಞೂ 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 ಹ್ಞೂ
ನೀವು ಪ್ರೊಡಕ್ಷನ್ ನಿಮ್ದು ರೀ ಮತ್ತು ಸೆಲ್ಲು ನೀವು ಮಾಡಿರ ಅಂದ್ರೆ ನಿಮಗೆ ಹೆಚ್ಚು ಮಾರ್ಜಿನ್ ಸಿಗೋದ್ರಿ ಅದ್ರಾಗ.
ಹ್ಞೂ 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 ಹ್ಞೂ
ಆ್ಯಕ್ಚುಲಿ ಅದು ಕನ್ನಡದಾಗ ಸಿದ್ದರಾಮಣ್ಣ ಅವರು ಪೂರಾ ಡೀಟೇಲ್ಸ್ದಾಗ ಅದ್ರ ಬಗ್ಗೆ ನಿಮ್ಗೆ ಇದು ಮಾಡ್ಬೋದು ರೀ.
ಹ್ಞೂ. ಹೆಂಗೆ ರೀ ಅಣ್ಣ ಹೇಳ್ರಿ ಅದ್ರ ಬಗ್ಗೆ.
ಹಾಂ
ನಾವು ಬೆಳವಣಿಗೆಯಿಂದ ಮೌಲ್ಯವರ್ಧನೆ ಅಂತ ಕರಿತೀವಿ ರೀ.
ಹಾಂ ಹಾಂ ರೀ.
ಹುಟ್ಟಿನಿಂದ ಅಂದ್ರೆ ಅದ್ರದ್ದು ಏನು ಪ್ರೊಡಕ್ಷನ್ ಆಕೈತಿರಲ್ಲ, ಈಗ ಮರಿಗಳು ತೊಗೋತೀವಿ ರೀ ನಾವು, ತೊಗೊಂಡ ನಂತರ ಬೆಳೆಸ್ತೀವಿ ರೀ. ಬೆಳೆಸಾದ ನಂತರ ಕಟ್ ಆಗ್ಬೇಕು ರೀ ಅದು.
ಹ್ಞೂ ಹ್ಞೂ
ನಮ್ಗೆ ಅಂದ್ರೆ ನಮ್ಮ ಪರಿಚಯದವ್ರು ಇರ್ಬೋದು ಅಥವಾ ನಾವೇ ಸ್ವಂತ ಒಂದು ಅಂಗಡಿ ಇಡ್ಬೋದು.
ಹ್ಞೂ
ಅಂಗಡಿ ಇಟ್ಟಾಗ ನಮಗೆ ಬರ್ತಕ್ಕಂಥ ಮಾರ್ಜಿನ್ ನಮಗೆ ಸಿಗ್ಬೇಕು ರೀ ಅದು.
ಹ್ಞೂ
ನಾವೇನು ಮಾಡ್ತೀವಿ ಅಂದ್ರೆ ಇಡೀ ಮರಿನ ಬೆಳವಣಿಗೆ ಮಾಡ್ಕೊಂಬಂದು ಮಾರ್ಕೆಟಿಗೆ ಇಟ್ಟು ಇನ್ನೂ ಯಾರಿಗೂ ಮಾರಿ ಅಂದ್ರೆ ಕಡಿಮೆ ರೇಟಿಗೆ ಮಾರಿ ನಾವು ಹೋಗೋದಕ್ಕಿಂತ ನಾವೇ ಒಂದು ಒಂದು ಏನೋ ಒಂದು ಯೂನಿಯನ್ ಮಾಡ್ಕೋಬೇಕ್ರಿ ನಾವು.
ಹ್ಞೂ ಹ್ಞೂ
ಒಂದು ಯೂನಿಯನ್ ಮಾಡಿಕೊಂಡು ಚಲೋ ಒಂದು ಏರಿಯಾದಾಗ ಮಟನ್ ಅಂಗಡಿ ಅಥವಾ ಏನೋ ತೆಗೆದ ಮೊದಲು ಮೊಟ್ಟ ಮೌಲ್ಯವರ್ಧನೆ ಮಾಡುವಂಥದ್ದು ಒಂದು ಸಿಸ್ಟಮ್ ನಾವು ಮಾಡ್ಕೋಬೇಕ್ರಿ ಎಲ್ಲರೂ.
ಹ್ಞೂ
ಅಂದ್ರೆ ಎಲ್ಲ ರೈತರು ನಾವು ಇದನ್ನು ಯಾವಾಗ ಮಾಡೋದಿಲ್ಲ ಅಲ್ಲಿ ತನಕ ನಾವು ಒಬ್ಬನೇ ಬೆಳೆಸ್ತೀವಿ ರೀ.
ರೈತರು ಅಂದ್ರೆ ನೀ ಹ್ಞೂ ಹ್ಞೂ
ದೊಡ್ಡವ ದೊಡ್ಡವ ಆಗ್ತಾನು, ಸಣ್ಣವ ಸಣ್ಣವನ ಆಗ್ತಾನು, ಮತ್ತೆ ತಗ್ಗಿದ್ದರೆ ನೀರು ನಿಂದ್ರು. ಹಾಂ, ಹಿಂಗೆ ಹಾಕೋತ ಹೋಗುದ್ರಿ.
ನೀರು ನಿಂದ್ರು. ಹಾಂ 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 ಹಾಂ
ಅದಕ್ಕೆ ಏನು ಮಾಡ್ಬೇಕಂತಾರೆ ರೈತ ಬಾಂಧವ್ರು ಏನು ಮಾಡ್ಬೇಕಂತಂದ್ರೆ ಹೆಚ್ಚಾನೆಚ್ಚ ಮರಿಗಳ ಪ್ರೊಡಕ್ಷನೂ ಸಾಧ್ಯ ಆದಷ್ಟು ಮನೆಯಲ್ಲೇನೋ ಫಿಮೇಲ್ಸ್ಗಳನ್ನ ಸಾಕೊಂಡು ಆ ಮರಿಗಳನ್ನ ಬೆಳೆಸ್ಕೊಂಡು ಎಷ್ಟು ಸಾಧ್ಯ ಆಕತಿ ಹುಟ್ಟಿನಿಂದ ಮೌಲ್ಯವರ್ಧನೆ ತಕ್ಕ ಒಟ್ಟು ನಾವು ಏನು ಮಾಡ್ತೀವಲ್ಲ ರೀ, ಅದು ಭಾಳ ಯೋಗ್ಯವಾದದ್ದು.
ಹ್ಞೂ ಹ್ಞೂ
ಆಮೇಲೆ ಕಂಟಿನ್ಯೂ ನಮಗೆ ಇನ್ಕಮ್ ಬರ್ತಕ್ಕಂಥದ್ದು. ನಾವು ಏನು ಮಾಡಾಕತ್ತೀವಿ ಅಂತಂದ್ರೆ ಹೆಚ್ಚಿನ ರೊಕ್ಕ ಕೊಟ್ಟು ಮಾರ್ಕೆಟ್ದಾಗ ಖರೀದಿ ಮಾಡೋದು, ಆಮೇಲೆ ಇಲ್ಲಿ ಬಂದು ಸಿಕ್ಕಂಗೆ ಖರ್ಚು ಮಾಡೋದು.
ಹ್ಞೂ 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 ಹೌದು. ಹ್ಞೂ
ಅದ್ರಾಗ ಏನಾಕೈತೆ ಅಂದ್ರೆ ಕೆಲವೊಬ್ರಿಗೆ ಮೆಡಿಸಿನ್ ಜ್ಞಾನ ಇಲ್ಲ, ಹಿಂಗಾಗಿ ಮರಿ ತಂದ ತಕ್ಷಣ ಅದಕ್ಕೂ ಆಜಾರಿ ಬರ್ತದೆ ರೀ, ಯಾವುದೋ ಒಂದು ವೈರಸ್ ಅಟ್ಯಾಕ್ ಆಕತಿ, ಅದ್ರ ಜ್ಞಾನನೂ ಇಲ್ಲ.
ಹ್ಞೂ ಹ್ಞೂ
ಅವಾಗ ಏನಾಕೈತೆ ಅಂದ್ರೆ ಒಂದು 4-5 ಮರಿ ಅದ್ರಾಗ ಒಂದು 20 ಮರಿ ತಂದಾಗ ಒಂದು 4-5 ಮರಿ ಮೊರ್ಟಾಲಿಟಿ ಅದು ಅಂದ್ರೆ ಬರುವಂಥ ಇನ್ಕಮನ್ನು ಅಲ್ಲೇ ಹೋಗಿಬಿಡ್ತದೆ ರೀ.
ಹ್ಞೂ ಹೋಗ್ಬಿಡ್ತದೆ ರೀ.
ಹಾಂ, ಹಿಂಗೆ ಭಾಳ ಜನಕ್ಕೆ ಹೊಡೆತಾಗಿದ್ರಿ.
ಹ್ಞೂ
ಯಾಕಂದ್ರೆ ಅದ್ರ ಬದಲು ಮೊದಲು ಸ್ಟಡಿ ಮಾಡ್ಬೇಕು ರೀ. ಅದ್ರದ ಬದಲು ಪೂರ್ಣ ತಿರುಗಾಡಿ ಯಾರ ಕಡೆ ನಾಲೆಜ್ ಐತಿ, ಯಾರು ನಮಗೆ ಸಜೆಸ್ಟ್ ಮಾಡ್ತಾರೋ, ಚಲೋ ಗೈಡೆನ್ಸ್ ಕೊಡ್ತಾರೋ ಅಂತಕ್ಕಂಥದ್ದು ನಾವು ತಿಳ್ಕೊಬೇಕ್ರಿ. ಯಾವಾಗೂ ರೀ ಒಬ್ಬ ಮನುಷ್ಯ ಕೆಟ್ಟದಾಗಿ ಮಾತಾಡತ್ತಾನಂದ್ರೆ, ಕಹಿಯಾಗಿ ಮಾತಾಡತ್ತಾನಂದ್ರೆ ಅವ್ನ ಕಡೆ ಸತ್ಯಾಂಶ ಐತೆ ಅಂತ ಅರ್ಥ ಮಾಡ್ಕೋಬೇಕ್ರಿ ನಾವು.
ಹ್ಞೂ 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 ಹ್ಞೂ
ಈ ಕೆಲವೊಬ್ರು ಏನು ಮಾಡ್ತಾರಂತಂದ್ರೆ ನಕ್ ಹೇಳೋರ್ ಕಡೆ ಭಾಳ ಹೋಗ್ತಾರೆ.
ಹ್ಞೂ ಹ್ಞೂ
ನಕ್ ಹೇಳೋರ್ ಕಡೆ ಏನೂ ವಿದ್ಯೆ ಇರಂಗಿಲ್ಲ ರೀ. ನಾವು ಏನು ಮಾಡ್ತೀವಿ ಅಂದ್ರೆ ಅವ್ರಿಗೆ ಚಲೋ ಬೆಳವಣಿಗೆ ಆಗಪ್ಪ, ನೀನು ಚಲೋ ಒಂದು ರೂಪದಾಗ ಬೆಳವಣಿಗೆ ಆಗು, ಒಂದು ಆರ್ಥಿಕ ಪರಿಸ್ಥಿತಿ ನೀವು ಮ್ಯಾಲ ಕೆಳಗೆ ಎದ್ದು ಮ್ಯಾಲ ಬಾ ಅಂತಂದಾಗ ಯಾರೂ ಕೇಳೋದೇ ಇಲ್ಲ ರೀ.
ಹ್ಞೂ ಹ್ಞೂ
ಕೆಲವೊಂದಿಷ್ಟು ಏನಾಕೈತೆ ಅಂದ್ರೆ ರಾಜಸ್ಥಾನ ಪರಿಸ್ಥಿತಿ ಹೇಳ್ತೀವಿ ನಾವು.
ಹ್ಞೂ ಹ್ಞೂ
ನಾವು ಟ್ರೇಡಿಂಗ್ ಮಾಡ್ತಿದ್ವಿ ಮೊದಲು, ಈಗಂತೂ ನಮ್ಮ ಕಡೆಯಿಂದ ಟ್ರೇಡಿಂಗ್ ನಿತ್ತತ್ರಿ. ಯಾಕೆ ನಿತ್ತು ಕಾರಣ ಏನಂತಂದ್ರೆ ನಾವು ಕಹಿ ಆದು ರೀ, ಜನರಿಗೆ ಸಿಹಿ ಆಗಲಿಲ್ಲ, ಕಹಿ ಅದು ಯಾಕೆ ಆದವು ಅಂದ್ರೆ ಕೆಲವೊಬ್ಬರಿಗೆ ಸಿಸ್ಟಮ್ ಅಂದ್ರೆ ಮಾಧ್ಯಮಗಳ ಮುಖಾಂತರ ಎಲ್ಲಾರ್ದು ಕಾಂಟ್ಯಾಕ್ಟ್ ನಂಬರ್ಗಳು ಸಿಕ್ಕು ರಾಜಸ್ಥಾನಕ್ಕೆ ಹೋದ್ರು, ರಾಜಸ್ಥಾನದವ್ರು ಏನು ಮೋಸ ಮಾಡ್ತಾರೆ ಅನ್ನೋದು ರೀ ಡೀಟೇಲ್ಸ್ ಆಗಿ ಹೇಳ್ತೀನಿ ರೀ ನಿಮಗೆ.
ಹ್ಞೂ ಹ್ಞೂ ನೀವೇ
ಇದ್ರಾಗ ಇದೊಂದು ಚಾಪ್ಟರ್ ರೀ.
ಹ್ಞೂ
ಇಲ್ಲಿಂದ ಅವ್ರು ಏನು ಮಾಡ್ತಾರಂತ ನಮ್ಮ ಕಾಂಟ್ಯಾಕ್ಟ್ ಸಿಕ್ಕಾಗ ಬರ್ರಿ ಬರ್ರಿ ಚಲೋ ಒಂದು 2-3 ಬದುಕಿಂದ ವಿಡಿಯೋ ಮಾಡಿ ಬಿಡ್ತಾರೆ ರೀ.
ಹ್ಞೂ ಹ್ಞೂ
ಆಮೇಲೆ ಅಲ್ಲಿ ಬರುತನೂ ಅವ್ರು ವೇಟ್ ಮಾಡ್ಕೊತ ಕುಂತಾರೆ.
ಯಾವ ಬದುಕ ಏನದು ಫಸ್ಟ್?
ಇವು ಫಿಮೇಲ್ ಇರ್ಬೋದು, ಮೇಲ್ ಇರ್ಬೋದು, ಸಿರೋ ಇರ್ಬೋದು, ಯಾವುದೇ ಜಾತಿ ಇರ್ಬೋದು.
ಹಾಂ, ಯಾವ ಜಾತಿ ಅಂತ? ಸಿರೋಹಿ, ಬೀಟಲ್, ಸೋಜತ್.
ಹಾಂ ಬಿಟ್ಟಲ್ಲ ನಾವು ಯಾವ್ದು ಬ್ರೀಡ್ ತೊಗೊಳಕ್ಕೆ ನಾವು ಮನಸ್ಸು ಮಾಡ್ತೀವಲ್ಲ ಆ ಬ್ರೀಡ್ ಕೊನಿಸ್ಕೊಡ್ತೀವಿ ಅಂತ ಅಂತಾರೆ ರೀ ಅವ್ರು.
ಹಾಂ ಹ್ಞೂ
ಕೆಲವೊಂದಿಷ್ಟು ಚಲೋ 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 ಬದುಕುಗಳನ್ನ ವಿಡಿಯೋ ಮಾಡಿ ಮಾಡಿ ಅಪ್ಲೋಡ್ ಮಾಡ್ತಿರ್ತಾರೆ ರೀ.
ಹ್ಞೂ ಹ್ಞೂ ಹ್ಞೂ
ಆ ಅಪ್ಲೋಡ್ದಾಗ ಮಾಡಿದ ವಿಡಿಯೋಗಳನ್ನ ನೋಡಿ ಇವ್ರಿಗೆ ಅದು ಏ ಭಾರಿ ಇದಾವು, ಭಾರಿ ಸಿಗ್ತಾವು, ಚಲೋ ರೇಟಿಗೆ ಸಿಗ್ತಾವು, ಭಾರಿ ಇದಾವಲ್ಲ ಅಂತ ಅನ್ಕೋತ ಅನ್ಕೋತ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಮಾಡಿ ಅವ್ರನ್ನ ಅವ್ರ ಮನೆ ತನಕ ಹೋಗ್ತಾರೆ ರೀ ಇವ್ರು.
ಹ್ಞೂ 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 ಹ್ಞೂ
ಹೋದ ನಂತರ ಅವ್ರು ಏನು ಮಾಡ್ತಾರಂತಂದ್ರೆ ಅವತ್ತು ಹೋದ ನಂತರ ಇವ್ರ ಬ್ಯಾಗ ಏನು ಲಗೇಜ್ಗಳೆಲ್ಲ ಅವ್ರು ಹೊತ್ಕೊಂಡ್ಬಿಡ್ತಾರೆ ರೀ. ಅಂದ್ರೆ ಅಷ್ಟು ಕೇರ್ ಮಾಡ್ಕೋತಾರೆ.
ಹಾಂ ಹಾಂ ಹಾಂ
ಫಸ್ಟ್ ಕೇರ್ ಮಾಡ್ಕೊಂಡು ಏನು ಮಾಡ್ತಾರೆ ಅಂದ್ರೆ ಅವ್ರೊಂದು ಯಾವುದೋ ಗೆಸ್ಟ್ ಹೌಸ್ಗೆ ಎಲ್ಲ ಕರ್ಕೊಂಡು ಹೋಗ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವತ್ತು ಶಿಸ್ತು ಪೈಕಿ ಏನು ನಾನ್ ವೆಜ್ ಊಟ ಮಾಡ್ತಿದ್ರು, ಏನು ಚಲೋ ಚಲೋ ಊಟ ಮಾಡಿ 4-5 ಐಟಮ್ ಮಟನ್ ಅದು ಊಟಕ್ಕೆ ಹಾಕ್ತಾರೆ.
ಹ್ಞೂ
ಹಾಕಿದ ನಂತರ ಅವ್ರು ಏನು ಮಾಡ್ತಾರಂದ್ರೆ ಅವತ್ತು ಒಂದಿನ ಇರ್ರಿ, ನಾವು ನಾಳೆ ಬೆಳಗ್ಗೆ ಜಂಗಲ್ದಾಗ ತಿರ್ಗಾಡ್ನು ಅಂಥೇಳಿ ಹೋಗ್ಬಿಡ್ತಾರೆ. ಬೆಳಗ್ಗೆ ಎದ್ದ ತಕ್ಷಣ ಬಂದ ತಕ್ಷಣ ಅವ್ರು ಪಿಕಪ್ ಮಾಡ್ಕೊಂಡು ಒಂದು ಏರಿಯಾಕ್ಕೆ ಕರ್ಕೊಂಡು ಹೋಗ್ಬಿಡ್ತಾರೆ.
ಹ್ಞೂ
ಆ ಏರಿಯಾದಾಗ ಎಂಥ ಏರಿಯಾ ಇರ್ತೈತೆ ಅಂತಂದ್ರೆ ಒಂದು ಮರಿ ಇವ್ರಿಗೆ ಪಾಸ್ ಬರಬಾರ್ದು, ಒಂದೂ ಮರಿ ಪಾಸ್ ಪಸಂದ್ ಆಗಿರಬಾರ್ದು ಅಂತ ಏರಿಯಾಕ್ಕೆ ಇವ್ರನ್ನೆಲ್ಲ ಕರ್ಕೊಂಡು ಹೋಗ್ಬಿಡ್ತಾರೆ.
ಹ್ಞೂ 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 ಹ್ಞೂ
ಕರ್ಕೊಂಡು ಹೋದಾಗ ಸಂಚಾರ ತಿರುಗಾಡಿ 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 ಬ್ಯಾಸರ ಬರ್ಬೇಕ್ರಿ ಅವ್ರಿಗೆ. ಬ್ಯಾಸರ ಬಂದಾಗ ಅವ್ರ ಮನೆಯವ್ರಿಗೆ ಅಲ್ಲಿ ಅವ್ರದ್ದೇನು ಗುಂಪು ಇರ್ತದ್ರಲ್ಲ, ರಿಲೇಷನ್ ಗುಂಪು, ಆ ಗುಂಪಿನವ್ರಿಗೆ ಹೇಳ್ತಾರೆ ರೀ ಅವ್ರು, ಚಲೋ ಚಲೋ ಒಂದು 4-5 ಮರಿ ಖರೀದಿ ಮಾಡ್ಕೊಂಡು ನೀವು ಅಲ್ಲಿ ನಮ್ಮ ಊರಾಗ ತಂದು ನಿಲ್ಸ್ಕೊಂಡ್ಬಿಡ್ರಿ ಅಂತ ಹೇಳ್ತಾರೆ.
ಹ್ಞೂ ಹಾಂ ಹಾಂ ಹಾಂ
ಇವ್ರು ತಿರುಗಾಡಿ ಬ್ಯಾಸರ ಬಂದಿರ್ತೈತಿ, ಚಂಚಲ ಅಂತ ಮರಿನ ನೋಡಿರಿದಿಲ್ಲ.
ಹಾಂ ಹಾಂ
ಹೋದ ತಕ್ಷಣ ನೋಡಿದ ತಕ್ಷಣ ಏನಾಕೈತೆ ಅಂದ್ರೆ ಅವ್ರಿಗೆ ರೀ, ಓಪ ಸಂಚಾನ ತಿರುಗಾಡಿದ್ವಿ ಇಂಥ ಮರಿ ಸಿಕ್ಕಿಲ್ಲ ನಮ್ಗೆ, ನೋಡಿಲ್ಲ, ಇದೇನು ರೇಟ್ ಹೇಳ್ತೀರಿ?
ಹ್ಞೂ ಹ್ಞೂ
20,000ಕ್ಕೆ ತಂದಿರ್ತಾರೆ ರೀ ಮರಿ ಅವ್ನು.
ಹ್ಞೂ ಹ್ಞೂ ಹ್ಞೂ
ಇವ್ರ ರೇಟನ 20,000 ಹೇಳ್ಬಿಡ್ತಾರೆ ಅವ್ರಿಗೆ.
ಹಾಂ
20,000ದ ಮರಿನ ಇರ್ತದ್ರ ಅದ, 20,000 ರೇಟ್ ಹೇಳ್ಬಿಡ್ತಾರೆ.
ಹ್ಞೂ
ಹಂಗೆ ಟಿಂಗಟ್ ಮಾಡಿ ಒಂದು 16-17 ಸಾವಿರಕ್ಕೆ ಹಿಂಗೆ ವ್ಯಾಪಾರ ಮುಗಿಸ್ಕೊಂಡ್ಬಿಡ್ತಾರೆ. 10 ಮರಿ ಮಾಡ್ತಾರೆ. ಆ ಥರ 10 ಮರಿ ವ್ಯಾಪಾರ ಮಾಡಿಸ್ಬಿಡ್ತಾರೆ ಅವ್ರ ಕಡೆಯಿಂದ.
ಹ್ಞೂ
ಅಮೌಂಟ್ ಅವ್ರ ಕಡೆ ಇಸ್ಕೊಂಡ್ಬಿಡ್ತಾರೆ. ಅವರು ಮರಿ ಅವ್ರದ ಮಾರ್ಕೆಟಿಂಗ್ ರೀ ಎಲ್ಲ ಅವ್ರು ಇಸ್ಕೊಂಡ್ಬಿಟ್ಟು ಅದನ್ನ ಲಾಕ್ ಮಾಡಿಬಿಡಿದ್ರು ಅವ್ರನ್ನ.
ಹ್ಞೂ ಹ್ಞೂ ಹಾಂ
ಇತ್ತಾಗ ಹೋಗಾಕ ಬಿಡಂಗಿಲ್ಲ, ಇತ್ತಾಗ ಇರಾಕ ಬಿಡಂಗಿಲ್ಲ. ಆ ಥರ ಮಾಡಿ ಏನು ಮಾಡ್ತಾರೆ, ಮರನೇ ದಿನ ಮತ್ತೆ ಮಾರ್ಕೆಟಿಂಗ್ ಸ್ಟಾರ್ಟ್ ಮಾಡ್ಬೇಕಾರೆ ಅವ್ರು 100 ಗಂಟ್ಲೆ ತೊಗೊಳೋರು ಕುಂದಿರ್ತಾರೆ ರೀ.
ಹ್ಞೂ ಹಾಂ ಹಾಂ
ಮತ್ತೊಂದು ಏರಿಯಾ ಕರ್ಕೊಂಡು ಹೋಗೋದ್ರಿ.
ಹ್ಞೂ
ಈ ಬದುಕು ಯಾವ ಯಾವ ಏರಿಯಾದಾಗ ಖರೀದಿ ಮಾಡಿರ್ತಾರಲ್ಲ ರೀ 20,000ದ್ದು, ಆ ಏರಿಯಾ ಕರ್ಕೊಂಡು ಹೋಗೋದು.
ಹ್ಞೂ ಹ್ಞೂ
ಮತ್ತು 20,000 ಕೊಟ್ಟಾರ ಅಂತಂದ್ರೆ ಅವ್ರು 30,000 28,000 ಹಿಂಗೆ ದರ ಹೇಳ್ತಾರೆ ರೀ ಅವ್ರು.
ಹ್ಞೂ
ನಿನ್ನ ಇಂಥ ಮರಿ 18,000 ತೊಗೊಂಡಿವಿ ನಾವು, ಇವ್ರು 28,000 ಧಾರಣೆ ಹೇಳ್ತಾರೆ.
ಓ ಹೋ ಹೋ ಹಾಂ
ಇವ್ರ ಮೈಂಡ್ ಸೆಟ್ನಾಗ ಕೂತು ಬಿಡ್ತೈತ್ರಿ ಅದು. ಯಾರು ರೀ ಖರೀದಿ ಮಾಡಿದವ್ರು ರೈತರು ಏನು ಹೋಗಿರ್ತಾರಲ್ಲ ರೀ.
ಹ್ಞೂ ಹ್ಞೂ ರೀ.
ಆಮೇಲೆ ಏನಾಕೈತೆ ಅಂತಂದ್ರೆ ರೀ, ಅದು ತಿರುಗಾಡಿ ತಿರುಗಿ ಬ್ಯಾಸರ ಬಂದಿರ್ತದೆ ರೀ. ಸಾಯಂಕಾಲ ಬರ್ತಾರೆ ರೀ, ಏನು ರೀ ನಿಮ್ಮನ್ನು ನೋಡಿದ ತಕ್ಷಣ ಮತ್ತೆಲ್ಲ ಜಂಗಲೆಲ್ಲ ಟೈಟ್ ಆಯ್ತು, ನಮ್ಮ ಕಡೆಯಿಂದ ಆಗಂಗಿಲ್ಲ, ನೀವು ಇಲ್ಲೇ ಕೂತ್ರೆ ನಾವು ಏನಾರ ನಿಮ್ಗೆ ಖರೀದಿ ಮಾಡಿಕೊಡ್ತೀವಿ ಅಂತಾರೆ.
ಹ್ಞೂ ಹ್ಞೂ
ಯಾಕಂದ್ರೆ ಈ ರೇಟ್ನ್ಯಾಗ ಇಂಥ ಮರಿ ನಾವು ಇದೇ ರೇಟ್ನ್ಯಾಗ ಖರೀದಿ ಮಾಡಿಕೊಡ್ತೀವಿ ಅಂತಂದಾಗ ರೀ, ಆಯ್ತು ಹ್ಞೂ ಅಂತಾರೆ ರೀ ಅವ್ರು.
ಹ್ಞೂ
ಒಪ್ಪಿಸ್ಕೋತಾರೆ, ಹೆಂಗೋ ಮಾಡಿ ಒಪ್ಪಿಸ್ಕೋತಾರೋ.
ಹ್ಞೂ ಹ್ಞೂ
4-5 ಲಕ್ಷ ರೂಪಾಯಿ ಅಡ್ವಾನ್ಸ್ ತೊಗೊಂಬರ್ತಾರೆ.
ಹ್ಞೂ
ತೊಗೊಂಡ ನಂತರ ಟೈಮ್ ಪಾಸ್ ಮಾಡೋಕೆ ಚಾಲು ಮಾಡ್ತಾರೆ ರೀ ಅವ್ರು.
ಓಹೋ
ಒಂದು ಬದಿ ಖರೀದಿ ಮಾಡಂಗಿಲ್ಲ ರೀ.
ಹಾಂ
ಒಂದು 3 ದಿನ ಆಯ್ತು, 4 ದಿನ, 8 ದಿನ, 8 ದಿನ ತಕ ರೀ. ಅಂದ್ರೆ ಇವ್ರ ಕಡೆಯಿಂದ ನಮ್ಗೆ ಖರೀದಿ ಮಾಡಕ್ಕೆ ಏನು ಹೋಗಿರ್ತಾರಲ್ಲ ರೈತರು, ಇವ್ರ ಅವ್ರಿಗೆ ಟಾರ್ಚರ್ ಮಾಡ್ಬೇಕು ರೀ.
ಹಾಂ
ನಮ್ಮದು ಬದುಕು ಇಷ್ಟು ದಿನ ಬಂದು ನಿಂತೀವಿ ನಾವು, ನೀವು ಬದುಕು ಯಾಕೆ ಖರೀದಿ ಮಾಡಿಕೊಡುವಾರ ನಮಗೆ.
ಹಾಂ ಹಾಂ
ಟಾರ್ಚರ್ ಮಾಡಿದ್ಮೇಲೆ ಏನಾಕೈತೆ ಗೊತ್ತೇನ್ರಿ ಅದು? ಹಾಂ ಆಯ್ತು, ನೀವು ಬಂದ ತಕ್ಷಣ ನಮ್ಮದೆಲ್ಲ ಜಂಗಲೆಲ್ಲ ಟೈಟ್ ಆಗೈತಿ, ನಮಗೆ ಬದುಕ ಸಿಗಾಕತ್ತಿಲ್ಲ, ಒಂದು ಲಾಟ್ ನೋಡಿದ್ವು ಚಲೋ ಐತಿ, ಮತ್ತು ಖರೀದಿ ಮಾಡಿದ್ವು ರೊಕ್ಕ ಎಲ್ಲ ಕೊಡ್ರಿ.
ಹ್ಞೂ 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 ಹ್ಞೂ
ರೊಕ್ಕ ಎಲ್ಲ ಇಸ್ಕೋತಾರೆ ರೀ. ಆಮೇಲೆ ಅದನ್ನು ತಂದು ಇಳಿಸ್ತಾರೆ ನೋಡ್ರಿ.
ಹಾಂ
ಎಲ್ಲ ಕಟ್ಟಿಂಗ್ ಪೀಸ್ ರೀ, ಒಂದು ಪಾಸ್ ಇಲ್ರಿ ಬದುಕು.
ಹಾಂ
ಅದ್ರಾಗ ಹೆಂಗಾಗಿತ್ತಂದ್ರೆ ರೀ, ಎಲ್ಲ ಅವ್ರು ಖರೀದಿ ಮಾಡೋದು ಎಲ್ಲಿದೆ ಅಂದ್ರೆ ರೀ, ಎಲ್ಲ ಅಲ್ಲಿ ಬಾಡಾದಾಗ ರೀ, ಅಂದ್ರೆ ಕಟಕರ ಏರಿಯಾದಾಗಿಂದ ರೀ.
ಹ್ಞೂ ರೀ.
ಕಟಕರ ನಿಮ್ಮದು ಕೆಪಾಸಿಟಿ ಐತ್ರಿ, ಒಂದು 10 ಬದುಕು ಮಾಡುವಂಥ ಕೆಪಾಸಿಟಿ ಐತ್ರಿ ಮೇಸುವಂಥದ್ದು. ಅವಾಗ ಏನು ಮಾಡ್ಬೇಕು, 2 ಬಕ್ರಿ ಹಬ್ಬ ಸಾಕೋದು, 2 ಆಡ ಸಾಕೋದು.
4 ಟಗರ್ ಮರಿ ಸಾಕೋದು, 2 ಹೋತ್ ಮರಿ ಸಾಕೋದು, ಆಯ್ತ್ರಲ್ಲ ಹತ್ತು ಬದುಕು.
ಹ್ಞೂ
ಹಿಂಗೆ ಮಾಡಿದಾಗ ಎಲ್ಲಾನು ಎಲ್ಲ ಇದು ಬಿಟ್ಟಂದ್ರೆ ಅದ್ರಾಗ, ಅದು ಬಿಟ್ಟರೆ ಇದ್ರಾಗ, ಯಾವ್ದ್ರಾಗಾರ ಒಂದು ಲಾಭ ಆಕತ್ರಿ.
ಹ್ಞೂ ಹ್ಞೂ
ಎಲ್ಲಾನು ಚೆನ್ನಾಗಿ ಮೇಂಟೈನ್ ಆಕತಿ. ನೀವು ಏನು ಮಾಡ್ತೀರಂದ್ರೆ ಈಸಿ ಕೆಲಸ ನೋಡಕ್ಕೆ ಹೋಗ್ತೀರಿ. ಯಾರಿಗೂ ಬಾಣೆತನ ಕೆಲಸ ಮಾಡೋದು ಬೇಡ ಆಗೈತ್ರಿ. ಫಿಮೇಲ್ ಸೆಕ್ಷನ್ ಫಿಮೇಲ್ ಸಾಕೋದೇ ಬಂದ್ ಮಾಡತ್ತಾರೆ ಜನ.
ಹ್ಞೂ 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 ಹೆಣ್ಣು ಸಾಕೋದು ಕೆಲಸ.
ಅಂದ್ರೆ ಕೆಲಸ ಹೆಚ್ಚು ಭಾಳ. ಹಾಂ, ಅದ್ರೊಳಗೆ ಕಲಿಸೋದನ್ನ ಅದ ಮೇನ್ ಫೀಲ್ಡ್ ರೀ.
ಹ್ಞೂ ಹ್ಞೂ
ಗೋಟ್ ಫಾರ್ಮ್ದಲ್ಲಿ ಇರಲಿ, ಶೀಪ್ ಫಾರ್ಮ್ ಇರಲಿ, ಯಾರು ಬಾಣೆತನ ಮಾಡ್ತಾರೆ, ಬಾಣೆತನ ಕೆಲಸ ಯಾರು ಮಾಡ್ತಾರೆ, ಅದ್ರಾಗ ಕಲಿಯಾಕೆ ಭಾಳ ಸಿಗ್ತದೆ ರೀ.
ಹ್ಞೂ ಹ್ಞೂ
100% ಕಲಿಬೇಕಂದ್ರೆ ಅಲ್ಲೇ ಅದನ್ನು ಮಾಡಿ ಕಲಿಬೇಕು.
ಹ್ಞೂ ಹ್ಞೂ
ಕೆಲವೊಬ್ರು ಏನು ಮಾಡ್ತಾರೋ, ಯಾವುದೋ ಒಂದು ಬ್ಯಾಚ್ ಮಾಡ್ತಾರೆ, ಟಗರ್ ಮರಿ ಮಾಡ್ಬೋದು, ಇಲ್ಲಾಂದ್ರೆ ಹೋತ್ ಮರಿ ಮಾಡ್ಬೋದು. ಬ್ಯಾಚ್ ಮಾಡಿದ್ರಂದ್ರೆ ಯಾವುದೋ ಒಂದು ಕಂಡೀಷನ್ದಾಗ ಯಾವುದೋ ವೈರಸ್ ಬಂತು, ಅವ್ರಿಗೆ ನಾಲೆಜ್ ಇರಲಿಲ್ಲ, ಎಲ್ಲ ಸತ್ತು ಹೋದ್ಬಿಟ್ಟು ಅಂದ್ರೆ ಅದಕ್ಕೆ ಹೆಸರು ಇಟ್ಬಿಡುದ್ರಿ, ಇದು ಸರಿ ಇಲ್ಲಪ್ಪ ಉದ್ಯೋಗ.
ಹ್ಞೂ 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 ಹಾಂ ಹಾಂ ಈಗ ಟೈರ್ ಮರಿ ಸತ್ತ ಅದು ರೋಗ ಬಂದು ಸತ್ತಪ್ಪ ಅದು ಹೆಸರು ಇಟ್ಬಿಡೋದು.
ಹಾಂ, ಟಗರ್ ಮರಿಯಾಗ ಏನು ಲಾಭ ಇಲ್ಲ, ಎಲ್ಲ ಸತ್ಕೊಂಡು ಹೋಯ್ತು, ನಮ್ಗೆ ನುಕ್ಸಾನ್ ಆಯಿತು.
ಹ್ಞೂ ಹ್ಞೂ
ನುಕ್ಸಾನ್ ಎದರಿಂದ ಆಯ್ತು ರೀ? ನಿಮ್ಗೆ ನಾಲೆಜ್ ಇಲ್ಲಾರ್ಕಾಗಿ ನುಕ್ಸಾನ್ ಆಯ್ತು.
ಹ್ಞೂ
ತರುವ ಹೊತ್ನ್ಯಾಗ ಆಗಿರ್ಬೋದು, ಇಲ್ಲ ವೈರಸ್ ಯಾವ್ದಾರು ತಂದಿರ್ಬೋದು, ವೈರಸ್ ಮರಿ ತಂದಿರ್ಬೋದು, ಇಲ್ಲಾಂದ್ರೆ ತರುವ ಹೊತ್ನ್ಯಾಗ ಸೆಲೆಕ್ಷನ್ ಫೇಲ್ ಆಗಿರ್ಬೋದು, ತಂದ ನಂತರ ಫೀಡಿಂಗ್ ಮಿಸ್ಟೇಕ್ ಆಗಿರ್ಬೋದು, ಚೆನ್ನಾಗಿ ಬೆಳೆಸಿರಿ ಮಾರ್ಕೆಟಿಂಗ್ ಸಮಸ್ಯೆ ಆಗಿರ್ಬೋದು.
ಹ್ಞೂ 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 ಹ್ಞೂ
ನೋಡ್ರಿ, ನಾ ಏನಂತನು, ಚಲೋ ಬ್ರೀಡ್ ಚಲೋ ಫೀಡ್ ಇವಕ್ಕೆ ಯಾಕೆ ಹೆಚ್ಚು ಒತ್ತು ಕೊಡಾಕತ್ತೀನಂತಂದ್ರೆ ಅವು ಎರಡೂ ಸರಿ ಇದ್ರೆ ನಕ್ಕಿ 100% ಮಾರ್ಕೆಟಿಂಗ್ನು ಚಲೋ ಆಗ್ತದೆ ರೀ.
ಯಾರು ಬೇಕಾದ್ರೆ ಕೈಯನ್ನು ಕಸ್ಕೊಂಡು ಹೋಗ್ತಾರೆ.
ಕಸ್ಕೊಂಡು ಹೋಗ್ತಾರೆ ರೀ.
ಹ್ಞೂ ಹ್ಞೂ
ಈಗ ಚಲೋ ವಸ್ತುನ ನೀವು ಎಲ್ಲೇ ಮುಚ್ಚಿಡ್ರಿ, ನಮ್ಗೊಂದು 1 ಕಿಲೋ ಸಕ್ಕರೆ ಐತಿ, 1 ಕಿಲೋ ಬೆಲ್ಲ ಐತಂದ್ರೆ ನೀವು 10 ಅರಿವ್ಯಾಗ ಮುಚ್ಚಿಡ್ರಿ ಅದನ್ನು, ಅಲ್ಲಿ ಆ ಜಾಗ ಪತ್ತೆ ಹಚ್ಕೊಂಡು ಇರು ಬರತ್ತಾವ ರೀ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಚಲೋ ವಸ್ತುನ ಅದಕ್ಕೆ ಬೆಲ್ಲ ಬಿಟ್ರೆ ಖಾರ ಪುಡಿಗೆ ಬಾತ್ ಹೇಳ್ರಿ, ಇರಿವಿ ಬರೋದಿಲ್ಲ.
<laughs> ಬರೋದಿಲ್ಲ ರೀ, ಬರೋದಿಲ್ಲ.
ಅದು ಹಂಗೆ ಇರ್ತದೆ ರೀ ಸಿಸ್ಟಮ.
ಹಾಂ ಹ್ಞೂ ಹ್ಞೂ
ನಾವು ಯಾವಾಗ ಸೆಲೆಕ್ಷನ್ ಫಸ್ಟ್ ಚಲೋ ಬ್ರೀಡ್ ಸೆಲೆಕ್ಷನ್ ಮಾಡ್ತೀವಿ, 4 ರೂಪಾಯಿ ಅಂದ್ರೆ ಇಲ್ಲಿ 7,000 ರೂಪಾಯಿ ಮರಿ
ಹ್ಞೂ
7,000 ಕೊಡುವಲ್ಲಿ 8,000 ಕೊಟ್ಟು ತಗೋರಿ, ಇನ್ನೊಂದು 1,000 ರೂಪಾಯಿ ಹೆಚ್ಚು ಹಾಕ್ರಿ, ಚಲೋ ಮರಿ ತಗೋರಿ, ಅದು ವೇಟಿಗೇನು ಚಲೋ ಆಗ್ತದೆ ರೀ.
ಹ್ಞೂ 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 ಹ್ಞೂ
ಇಲ್ಲಿ ನಾವು ಏನು ಮಾಡ್ತೀವಿ ಅಂದ್ರೆ 3-4 ಸಾವಿರದ ಮರಿ ತೊಗೊಂಡು ಅಂದ್ರೆ ಅದು ವೇಟಿಗೇನು ಆಗಂಗಿಲ್ಲ ರೀ, ಒಟ್ಟು ಆಗೋದಿಲ್ಲ ರೀ ಅದು.
ಹ್ಞೂ ಹ್ಞೂ ಹ್ಞೂ
ನಾವು ಅದು ಫೀಡ್ ಸೇಮ್ ಫೀಡ್ ತಿತ್ತತ್ರಿ, ಅದು ಮೇವಾಗಲಿ ಕಾಳಾಗಲಿ ಸೇಮ ತಿತ್ತತ್ರಿ.
ಹ್ಞೂ ಹ್ಞೂ
ಆಮೇಲೆ ಏನಾಕೈತ್ರಿ, ಚಲೋನೇ ಬೆಳೆಯಂಗಿಲ್ಲ ರೀ.
ಹ್ಞೂ
ನೀವೇನು ಮಾಡ್ತೀರಿ, ಮರಿ ಇಷ್ಟು ಕೊಟ್ಟು ತಂದೀನಿ, ಫೀಡ್ ಇಟ್ಟು ಖರ್ಚು ಮಾಡೀನಿ, ನಮ್ಗೆ ಲಾಭ ಬರಲಿಲ್ಲ, ಮಾರ್ಕೆಟಿಂಗ ಹತ್ತಲಿಲ್ಲ, ಈ ವಿಚಾರ ಇಟ್ಕೋತಾರೆ ಜನ.
ಹ್ಞೂ ಹ್ಞೂ
ಅವಾಗ ಏನಾಕೈತೆ ಅಂದ್ರೆ ಫೇಲ್ ಆತ್ಪ ನಮ್ದು ಉದ್ಯೋಗದ ಸಕ್ಸಸ್ ಆಗಂಗಿಲ್ಲ.
ಹ್ಞೂ ಹ್ಞೂ
ಹಂಗಾಗಿ ಆ ಉದ್ಯೋಗ ಮೇಲೆ ಹೆಸರು ಇಟ್ಬಿಡೋದು,
ನಾವು ಉದ್ಯೋಗ ಮೇಲೆ ಹೆಸರಿಟ್ಟು ಕೆಡಿಸಿಬಿಡೋದು.
ಕೆಡಿಸಿಬಿಡೋದು.
ಹಾಂ ಹಾಂ ಹಾಂ. ಈಗ ಅಲ್ಲಿ ಒಂದು ಹೊತ್ಮರಿ ನೋಡಿದ್ದೇನೆ ರೀ ನಾನು ಅನ್ನಾರ್ದು.
ಹಾಂ ಹಾಂ
ಆ ಹೊತ್ಮರಿನ ಅದು ಭಾಳ ನೀವು ಭಾಳ ರೇಟ್ ಕೊಟ್ಟಿರೋದಕ್ಕೆ ಅದು ಭಾಳ ಮಟನ್ ಲೆಕ್ಕದಾಗ ಅಂದ್ರೆ ಒಂದು 10,000 ರೂಪಾಯಿ ಇರ್ಬೋದು ರೀ, 9 ಇರ್ಬೋದು.
10,000 ರೂಪಾಯಿ ಐತ್ರಿ.
ನೀವು ಒಂದು 15-16 ಸಾವಿರ ರೂಪಾಯಿ ಕೊಟ್ಟಿರೋದಕ್ಕೆ. ಬಟ್ 5,000 ರೂಪಾಯಿ ಜಂಪ್ ಮಾಡಿ ಆ ಒಂದು ಹೊತ್ಮರಿ ತೊಗೊಂಬಂದ್ರಿ ನೀವು ಅನ್ನೋದಕ್ಕೆ. ಯಾಕ್ರೆ ಇದನ್ನು
ಹಾಂ
ಕರೆಕ್ಟ್ ಕರೆಕ್ಟ್.
ಅಷ್ಟು ಯಾಕೆ ಜಂಪ್ ಮಾಡಿ ತೊಗೊಂಡು ಬಂದ್ರಿ ನೀವು?
ಅಂದ್ರೆ ಬ್ಲಡ್ ಸರ್ ವೇಟ್ಗೇನ ತಿಂಗಳಿಗೆ 5ರಿಂದ 6 ಕಿಲೋ ಹಿಡ್ಕೊಂಡು 7 ಕಿಲೋ ತನಕ ವೇಟ್ಗೇನ್ ಆಗ್ತದೆ ರೀ.
ಹಾಂ ರೀ. ಇದು ರೀ.
ಹಾಂ, ಹಿಂಗೆ ವೇಟ್ಗೇನ್ ಆಗುವಂಥ ಮರಿಗಳನ್ನ ಸೆಲೆಕ್ಷನ್ ಮಾಡೋದ್ರಿಂದ ಭಾಳ ಇಂಪಾರ್ಟೆಂಟ್.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಇದ ಮರಿನ ಸೇಮ್ ಇದಕ್ಕಿಂತನೂ ಇದೇ ಏಜ್ದ ಮರಿ ಇದಕ್ಕಿಂತ ಪುಟ್ಟ ಇರ್ತದೆ ರೀ.
ಹ್ಞೂ ಹ್ಞೂ
ಅಂದ್ರೆ ಶರೀರ ಬೆಳವಣಿಗೆ ಕಡಿಮೆ ಇರ್ತದೆ ರೀ.
ಗುಡ್ಡ ಗಿಡ್ಡ ಇರ್ತೈತಿ. ಹಾಂ ಹಾಂ.
ಅದು ಮರಿ ಆಗೋದು ತಿಂಗಳಿಗೆ ಒಂದು 2 ಕಿಲೋ 3 ಕಿಲೋ ಅಷ್ಟೇ.
ಹ್ಞೂ ಹ್ಞೂ
ಅಂದ್ರೆ ಸೇಮ್ ಇದು ಫೀಡಿಂಗ್ ಅಷ್ಟೇ ತಿಂತತ್ರಿ, ಅದು ಫೀಡಿಂಗ್ ಅಷ್ಟೇ ತಿಂತತ್ರಿ.
ಹ್ಞೂ ಹ್ಞೂ
ಇದ್ರದ್ದು ವೇಟಿಗೇನ ಆಯ್ತು ರೀ 7 ಕಿಲೋ, 6 ಕಿಲೋ 7 ಕಿಲೋ.
ಹ್ಞೂ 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 ಹ್ಞೂ
ಅದ್ರದ್ದು ವೇಟಿಗೇನ ಆಯ್ತು 3 ಕಿಲೋ. 3 ಕಿಲೋ ದುಡ್ಡು ಎಲ್ಲಿ ಹೋತ್ರಿ?
ಹ್ಞೂ ಹ್ಞೂ.
ಹಿಂಗಾಗಿ ಒಂದು 1000 2000 ಹೆಚ್ಚು ಕೊಡಾಕ ನಮಗೇನು ಅಡ್ಡಿ ಇಲ್ಲ.
ಹಾಂ, ಇದನ್ನೀಗ ಕೊಟ್ಟು ಬರುವ ವರ್ಷ ನೀವು ವಾಪಸ್ ಮಾರಿದ್ರಿ ಅಂದ್ರೆ ಡಬಲ್ ಕೊಟ್ಟು ಹೋಗುತ್ತಾನೆ ನಿಮ್ದೊಂದು ನಂಬಿಕೆ.
100%.